ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮನೋಜ್ ರೋಹಿಣಿಗೆ ಹೇಳ್ತಿರ್ತಾನೆ, ನೀನ್ ಪ್ರೆಗ್ನೆನ್ಸಿ ಆಗಿರೋದ್ನ ನಂಗೆ ಹೇಳ್ಬೇಕಲ್ವಾ, ಮಗು ಇಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ನನ್ನ ಅಪ್ಪನ್ ಮಾಡಿದ್ಯಲ್ಲ ಅಷ್ಟೇ ಸಾಕು, ನಂಗೆ ತುಂಬಾ ಖುಷಿ ಆಗ್ತಿದೆ ಅಂತಿರ್ತಾನೆ. ಗರ್ಭಿಣಿ ಹೇಗಿರ್ತಾರೆ, ಮಗು ಬಗ್ಗೆ ಎಲ್ಲ ಕನ್ಸ್ ಕಾಣ್ತಿರ್ತಾನೆ. ಹಾಗೆ ರೋಹಿಣಿ ಏನ್ ಮಾಡಿರ್ತಾಳೆ ಅಂದ್ರೆ, ಕೃಷ್ಣ ಅಲ್ಲೇ ಹತ್ರದಲ್ಲಿರೋ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅಪ್ಲಿಕೇಶನ್ ತಗೊಂಡಿರ್ತಾಳೆ. ಅದನ್ನ ಮನೋಜ್ ನೋಡ್ಬಿಟ್ಟು ನಮ್ಮ ಮಗುಗ್ ತಗೊಂಡಿದ್ಯಾ ಅಂತೆಲ್ಲ ಹೇಳ್ತಿರ್ತಾನೆ. ಈ ಕಡೆ ಮೀನಾ ಹೂ ತಗೊಂಡು ಕನಕ ಇರೋ ಹಾಸ್ಪಿಟಲ್ಗೆ ಹೋಗಿರ್ತಾಳೆ. ಅಕೌಂಟ್ಸ್ ನೋಡ್ಕೋತಾರಲ್ಲ ಅವರು ನನ್ ತಂಗಿ, ಅವ್ರನ್ನ ಸ್ವಲ್ಪ ಕರಿತೀರಾ ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬರ್ತಾರೆ ಅಂತ ಅವ್ರು ಹೇಳ್ತಾರೆ. ಕನಕ ಬಂದು, ಅಕ್ಕ ಎಷ್ಟೊತ್ತಾಯ್ತೆ ಬಂದು ಅಂತ ಕೇಳ್ತಾಳೆ. ನಾನೀಗ ಜಸ್ಟ್ ಸ್ವಲ್ಪ ಹೊತ್ತಲ್ಲಿ ಬಂದೆ, ಹೂ ತಗೊಂಡ್ ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಅಕ್ಕ ಬಾ ಹಾಗಾದ್ರೆ ಕ್ಯಾಂಟೀನ್ಗೆ ಹೋಗೋಣ, ಟೀ ಕುಡ್ಕೊಂಡ್ ಬರೋಣ ಅಂತ ಕನಕ ಕರೆದಾಗ, ನಾನು ಇವಾಗ ತಾನೇ ಊಟ ಮಾಡ್ಕೊಂಡ್ ಬಂದಿದ್ದೀನಿ ಬೇಡ ಅಂತ ಹೇಳ್ತಾಳೆ. ಪರವಾಗಿಲ್ಲ ಬಾ ಅಕ್ಕ ಅಂತೇಳಿ ಕನಕ ಮೀನಾನ ಕ್ಯಾಂಟೀನ್ ಕರ್ಕೊಂಡ್ ಹೋಗ್ತಾಳೆ. ಅಕ್ಕ ರೋಹಿಣಿಯವ್ರ ಬಗ್ಗೆ ಮನೇಲಿ ಏನಾದ್ರು ಗೊತ್ತಾಯ್ತಾ ಅಂತ ಕನಕ ಕೇಳಿದಾಗ, ಏನ್ ಗೊತ್ತಾಗ್ಬೇಕು ಅಂತ ಮೀನಾ ಹೇಳ್ತಾಳೆ. ಅದೇ ಅಕ್ಕ, ಎರಡನೇ ಮಗು ಟೆಸ್ಟ್ಗೆ ಅಂತ ಬಂದಿದ್ರಲ್ಲ, ಅದೇನಾದ್ರೂ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಅದನ್ನ ಹೇಳಿದ್ರೆ ಪದೇ ಪದೇ ನನ್ಗೆ ಬೇಜಾರಾಗುತ್ತೆ, ಅದನ್ ಕೇಳಲೇ ಬೇಡ ಅಂತ ಮೀನಾ ಹೇಳ್ತಾಳೆ. ಯಾಕಕ್ಕ ಅಂತ ಕೇಳಿದಾಗ, ಮನೇಲಿ ಆ ವಿಷಯ ಎಲ್ಲ ಗೊತ್ತಾಗಿ ದೊಡ್ಡ ಜಗಳನೇ ಆಯ್ತು ಗೊತ್ತಾ ಅಂತ ಹೇಳಿದಾಗ, ಅಕ್ಕ ನಾನ್ ಯಾರ್ ಜೊತೆನೂ ಹೇಳ್ಲಿಲ್ಲ ಅಂತಾಳೆ ಕನಕ. ನೀನ್ ಯಾರ್ ಜೊತೆನೂ ಹೇಳ್ಲಿಲ್ಲ ಅಷ್ಟೇ, ಆದ್ರೆ ನಾನ್ ಹೇಳ್ಬಿಟ್ನಲ್ಲ ಅಂತ ಹೇಳ್ತಾಳೆ. ನಾನು ಯೋಚನೆ ಮಾಡಿ ಮಾಡಿ ಸಾಕಾಗಿ ತಲೆ ಕೆಟ್ಟು ಶ್ರುತಿಗೆ ಹೇಳ್ಬಿಟ್ಟೆ. ಶ್ರುತಿ ರವಿಗೆ ಹೇಳಿದ್ದು, ರವಿ ಸೂರ್ಯ ಅವ್ರಿಗೆ ಹೇಳಿ, ಸೂರ್ಯ ಅವರು ಮಾವನ್ಗೆ ಹೇಳ್ಬಿಟ್ರು ಅಂತ ಹೇಳಿದಾಗ, ಶ್ರುತಿ ಡಬ್ಬಿಂಗ್ ಮಾಡೋದಷ್ಟೇ ಅಲ್ಲ, ಆಲ್ ಇಂಡಿಯಾ ರೇಡಿಯೋ ಅಂತಾಳೆ ಕನಕ. ಏನಾಯ್ತು ಕೊನೆಗೆ ಅಂತ ಕೇಳಿದಾಗ, ಮಾವ ಅತ್ತೆಗೆ ಹೇಳಿ ಮನೇಲಿ ದೊಡ್ಡ ಜಗಳನೇ ಆಯ್ತು ಗೊತ್ತಾ ಅಂತಾಳೆ. ನಾನ್ ಇಲ್ಲಿ ಯಾರಿಗೂ ಹೇಳಿಲ್ಲ ಅಕ್ಕ, ಏನಾಗಿತ್ತು ಅಂತ ಕೇಳಿದಾಗ, ಮೊದ್ಲೇ ಗರ್ಭಿಣಿಯಾಗಿ ಅದು ಅಬಾಷನ್ ಆಗಿತ್ತಂತೆ, ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಅವ್ರ ಕೈಲೆಲ್ಲ ನಾನೇ ಬೈಸ್ಕೊಳ್ಳೋಗಾಯ್ತು ಗೊತ್ತಾ ನಿನ್ಗೆ ಅಂತ ಹೇಳಿದಾಗ, ಸಾರಿ ಅಕ್ಕ ನನ್ನಿಂದನೇ ಇದಾಗಿದ್ದು ಅಂತ ಕನಕ ಹೇಳ್ತಾಳೆ. ಇದ್ರಲ್ಲಿ ನಿಂದೇನ್ ತಪ್ಪಿದೆ ಬಿಡು ಕನಕ, ನಾನ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇರ್ಬೇಕಾಗಿತ್ತು. ಅವ್ರು ಹೇಳಿದ್ ನಿಜಾನ ಇಲ್ವಾ ಅಂತ ನಾನು ಡಾಕ್ಟರ್ ಹತ್ರ ಕೇಳ್ಕೊಂಡ್ ಬರ್ಲಾ ಅಂತ ಕನಕ ಹೇಳ್ದಾಗ, ನಿನಗ್ ತಲೆ ಮೇಲೆ ಒಂದ್ ಹೊಡಿತೀನಿ ನೋಡು. ಅಯ್ಯೋ ಈಗ ನಡೀತಿರೋದೇ ಸಾಕಣಪ್ಪ, ನೀನ್ ಇನ್ಮೇಲೆ ರೋಹಿಣಿ ಹಾಸ್ಪಿಟ್ಲಿಗ್ ಬಂದ್ರೆ ಅವಳೇನಕ್ ಬಂದ್ಲು ಅಂತ ನೀನ್ ಅದನ್ನೆಲ್ಲ ತಿಳ್ಕೊಳಕ್ಕೆ ಟ್ರೈ ಮಾಡ್ಬೇಡ. ಅತ್ತೆಗೆ ಏನಾದ್ರು ಗೊತ್ತಾದ್ರೆ ಹೂವಿನಾರನೇ ತಗೊಂಡು ನನ್ನನ್ನ ನೇತಾಕ್ಬಿಡ್ತಾರೆ. ನೀನು ರೋಹಿಣಿ ಬಗ್ಗೆ ಯಾರತ್ರನೂ ಕೇಳಕ್ ಹೋಗ್ಬೇಡ ಇನ್ಮೇಲೆ ಅಂತ ಹೇಳ್ತಾಳೆ. ನೀನ್ ಇನ್ಮೇಲೆ ನಿನ್ ಕೆಲ್ಸ ನೋಡ್ಕೊಂಡ್ ಹೋಗು ಅಂತ ಹೇಳ್ದಾಗ ಸರಿ ಅಕ್ಕ ಅಂತ ಹೇಳ್ತಾಳೆ ಕನಕ. ನಾನಿನ್ ಹೊರಡ್ತೀನಿ, ಇನ್ನು ಬೇಕಾದಷ್ಟ್ ಕಡೆ ಹೂ ಕೊಡ್ಬೇಕು ಅಂತೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕನಕಾಗೆ ಫೋನ್ ಬರುತ್ತೆ, ನಿನ್ನನ್ನ HR ಕರೀತಿದ್ದಾರೆ ಅಂತ. ಯಾಕೆ ಅಂತ ಕೇಳಿದಾಗ ಗೊತ್ತಿಲ್ಲ ಬೇಗ ಬಾ ಅಂತ ಹೇಳ್ತಾರೆ. ಸರಿ ಅಂತೇಳಿ ಕನಕ ಅಲ್ಲಿಂದ ಓಡೋಗ್ತಾಳೆ. ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿದಾಗ ಏನಕ್ ನೀನ್ ಬಂದಿರೋದು ಅಂತ ಕೇಳ್ತಾರೆ. ಅಕೌಂಟೆನ್ಸಿಯಾಗಿ ಕೆಲಸ ಮಾಡಕ್ ಬಂದಿದ್ದೀನಿ ಅಂತ ಹೇಳಿದಾಗ ಅದನ್ನ ಬಿಟ್ಟು ಬೇರೆ ಎಲ್ಲ ಯಾಕೆ ಮಾಡ್ತಿದೀಯಾ, ಬೇರೆ ವಿಷಯದಲ್ಲೆಲ್ಲ ತಲೆ ಹಾಕ್ತಿದೀಯಾ ಅಂತ ಕೇಳಿದಾಗ ನಾನೇನ್ ಮಾಡಿದೆ ಸರ್ ಅಂತಾಳೆ ಕನಕ. ಇಲ್ಲಿಗ್ ಬರ್ತಾರಲ್ಲ ಕ್ಲೈಂಟ್ಸ್ ರೋಹಿಣಿ, ಅವ್ರ ಬಗ್ಗೆ ಮೆಡಿಕಲ್ಸ್ ಡೀಟೇಲ್ಸ್ ಎಲ್ಲ ನೀನ್ ಯಾಕೆ ಕಲೆಕ್ಟ್ ಮಾಡಿದೀಯಾ ಅಂತ ಕೇಳ್ತಾರೆ. ಹಾಗಲ್ಲ ಸರ್, ಅವ್ರು ನಮ್ಮ ರಿಲೇಷನ್ ಅಂತ ಕನಕ ಹೇಳ್ದಾಗ ಅದೆಲ್ಲ ನಿಮ್ ಮನೇಲಿ ಇಟ್ಕೋ, ಇದು ಹಾಸ್ಪಿಟಲು, ಪೇಷಂಟ್ ಡೀಟೇಲ್ಸ್ ಎಲ್ಲಾನು ಬೇರೆಯವ್ರಿಗೆಲ್ಲ ಹೇಳ್ಬಾರ್ದು ಅಂತ ನಿನಗೆ ಗೊತ್ತಿಲ್ಲ? ಅದು ಅಲ್ಲದೆ ನೀನ್ ಕೆಲಸ ಮಾಡೋದು ಅಕೌಂಟ್ಸ್ ಅಲ್ಲಿ, ಅದನ್ ಬಿಟ್ಟು ಇದನ್ನೆಲ್ಲ ಯಾಕೆ ಮಾಡ್ದೆ? ಸಾರಿ ಸರ್ ಅಂತ ಕನಕ ಹೇಳಿದಾಗ ರೋಹಿಣಿ ಕಾಲ್ ಮಾಡಿ ಹಾಸ್ಪಿಟ್ಲಿಗೆ ಬರಲ್ಲ ಅಂತ ಹೇಳಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ನಿನ್ನಿಂದಾಗಿ ಒಬ್ರು ಕ್ಲೈಂಟ್ಸ್ ನಾವು ಕಳ್ಕೊಂಡ್ವಿ ಅಂತ ಹೇಳಿದಾಗ, ಆಗಲ್ಲ ಸರ್ ಸಾರಿ ಅಂತ ಹೇಳಿದಾಗ, ಮಾತಾಡ್ಬೇಡ ನೀನು, ನಿನ್ನಿಂದಾಗಿ ನಮ್ಮ ಹಾಸ್ಪಿಟಲ್ ರೆಪ್ಯುಟೇಷನ್ ಹಾಳಾಗ್ತಿದೆ, ಇನ್ಮೇಲೆ ಕೆಲ್ಸಕ್ಕೆ ಬರೋದ್ ಬೇಡ ಅಂತ ಹೇಳ್ಬಿಡ್ತಾರೆ. ಸಾರಿ ಸರ್, ನಂಗೆ ಗೊತ್ತಿಲ್ದೇನೆ ಆಗೋಯ್ತು, ಇನ್ಮೇಲೆ ಈ ತರ ಎಲ್ಲ ಆಗಲ್ಲ ಅಂತ ಕನಕ ಹೇಳ್ದಾಗ, ನೀನ್ ಈ ತರ ಬಿಹೇವ್ ಮಾಡಿದ್ಯಾ ಅಂದ್ಮೇಲೆ ನೀನ್ ಬರೋದೇ ಬೇಡ ಅಂತ ಹೇಳ್ದಾಗ, ಸರ್ ಸರ್ ಇನ್ಮೇಲೆ ಆಗಲ್ಲ ಸರ್, ನಮ್ಮ ಅಕ್ಕ ನಮ್ಮಮ್ಮ ಎಲ್ರು ಹೂ ಕೊಟ್ಕೊಂಡ್ ಜೀವನ ಮಾಡ್ತಿದೀವಿ, ದಯವಿಟ್ಟು ಈ ತರ ಎಲ್ಲ ಮಾಡ್ಬೇಡಿ ಅಂತ ಕನಕ ಕೇಳ್ಕೊತಾಳೆ. ಕಷ್ಟಪಟ್ಟಿರೋ ಫ್ಯಾಮಿಲಿಯಿಂದ ಬಂದ್ಬಿಟ್ಟು ಈ ತರ ಎಲ್ಲ ಯಾಕೆ ಮಾಡ್ತೀರಾ? ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್, ಈ ತರ ಎಲ್ಲ ಮಾಡಿದ್ರೆ ಮತ್ತೆ ಕೆಲ್ಸಕ್ಕೆ ಬರೋ ಹಾಗಿಲ್ಲ. ಹಾಗೆ ನಮ್ಗೊಬ್ರು ಕ್ಲೈಂಟ್ ಲಾಸ್ ಆಗಿದ್ದಾರೆ, ಅದಕ್ಕೋಸ್ಕರ ನಿನ್ನದೊಂದ್ ತಿಂಗಳು ಸಂಬಳನ ಕಟ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಇದು ನಿನ್ಗೆ ಪನಿಷ್ಮೆಂಟು ಅಂತ ಹೇಳ್ದಾಗ, ಏನ್ ಸರ್ ಇದು ಅಂತ ಕೇಳ್ತಾಳೆ. ಇಲ್ಲಾಂದ್ರೆ ಕೆಲ್ಸ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಸರಿ ಸರ್ ಅಂತ ಕನಕ ಹೇಳ್ದಾಗ, ಇನ್ಮೇಲೆ ಸರಿಯಾಗಿ ಕೆಲ್ಸ ಮಾಡ್ಕೊಂಡು ಹೋಗು ಅಂತ ಹೇಳಿ ಹೋಗ್ತಾರೆ. ಹೂ ಕಟ್ಟೋರೆಲ್ಲ ಮನೆ ಹತ್ರ ಬಂದಿರ್ತಾರೆ. ಮೀನಾ ಏನ್ ಮಾಡ್ತಿದೀಯ ಅಂತ ಫೋನ್ ಮಾಡಿ ಕೇಳಿದಾಗ, ಅಕ್ಕ ಅಡ್ಗೆ ಮಾಡ್ತಿದೀನಿ ಅಂತ ಹೇಳ್ತಾಳೆ. ನಾವು ನಿಮ್ ಮನೆ ಹತ್ರ ಬಂದಿದ್ವಿ ಅಂದಾಗ ಬನ್ನಿ ಒಳಗೆ ಅಂತ ಕರೀತಾಳೆ. ನಾವೀಗ ಒಳಗ್ ಬರಕ್ಕಾಗಲ್ಲ, ಅರ್ಜೆಂಟ್ ಕೆಲ್ಸ ಇದೆ, ನೀನೇ ಹೊರಗ್ ಬಾ ಅಂತ ಕರೆದಾಗ ಮೀನಾ ಹೊರಗೋಗ್ ಕೇಳ್ತಾಳೆ. ಏನಕ್ಕ ಇಲ್ಲಿ ತನಕ ಬಂದಿದ್ದೀರಾ, ಬನ್ನಿ ಟೀ ಕುಡಿಯುರಂತೆ ಅಂತ ಕರೆದಾಗ, ಇಲ್ಲ ಮೀನಾ, ಒಂದ್ ಮದ್ವೆಗೆ ಹೂ ಕಟ್ಟೋ ಆರ್ಡ್ರ್ ಇದೆ, ನೈಟ್ ಎಲ್ಲ ಹೂ ಕಟ್ಬೇಕು, ಬತ್ತೀಯಾ ಅಂತ ಕರೆದಾಗ, ಅಕ್ಕ ನಾನ್ ಅವ್ರಿಗೆ ಹೇಳ್ಲಿಲ್ಲ, ಅಡ್ಗೆ ಬೇರೆ ಮಾಡ್ತಿದ್ದೀನಿ ಅಂತ ಹೇಳ್ದಾಗ, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡು ಅಂತ ಹೇಳ್ತಾರೆ. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರೇನೋ ಹೋಗು ಅಂತ ಹೇಳ್ತಾರೆ. ಆದ್ರೆ ರಾತ್ರಿ ಅವ್ರ ಮನೆಗ್ ಬಂದಾಗ ನಾನ್ ಇಲ್ಲ ಅಂದ್ರೆ ಅವ್ರು ಸರಿಯಾಗಿ ಊಟನೇ ಮಾಡಲ್ಲ, ಹಾಗೆ ಹೋಗ್ ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾಳೆ. ಸರಿ ಬಿಡು ಮೀನಾ ಅಂತ ಹೇಳಿ ಅವ್ರು ಅಲ್ಲಿಂದ ಹೋಗ್ತಾರೆ. ಸೂರ್ಯ ಫೋನ್ ಮಾಡ್ತಾನೆ. ನಿಮ್ ಬಗ್ಗೆನೇ ಮಾತಾಡ್ತಿದ್ವಿ, ನಿಮ್ಗೆ 100 ವರ್ಷ ಆಯ್ಸು ಅಂತ ಹೇಳ್ದಾಗ, ಯಾಕಮ್ಮ ಮೀನಾ ಅಂತ ಕೇಳ್ದಾಗ, ನಾನ್ ನಿಮ್ಗ್ ಫೋನ್ ಮಾಡೋಣ ಅಂತ ಅನ್ಕೋತಾ ಇದ್ದೆ ಅಂತ ಹೇಳ್ತಾಳೆ. ಬರೀ ನೆನ್ಸ್ಕೊಂಡ್ರೆ 100 ವರ್ಷ ಆಯ್ಸು ಅಂತ ಹೇಳ್ತಿದ್ಯಾ, ನಾವ್ ತಿನ್ಕೊಂಡ್ ಮಲ್ಕೋಬೇಕಾದ್ರೆ ಯಾರ್ಯಾರು ನೆನ್ಸ್ಕೋತೀವೋ ಏನೋ, ಅವ್ರಿಗೆಲ್ಲ 100 ವರ್ಷ ಆಯಸ್ಸಿರುತ್ತಾ ಅಂತ ಸೂರ್ಯ ಕೇಳ್ತಾನೆ. ಮೀನಾ ಹೇಳ್ತಾಳೆ, ಬರೀ ಕಿಂಡಲ್ ಮಾಡೋದೇ ಆಯ್ತು ನಿಮ್ದು, ಎಷ್ಟೊತ್ತಿಗ್ ಬರ್ತೀರಾ ಅಂತ ಕೇಳ್ದಾಗ, ನಾನ್ ಇವತ್ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಏನು ಯಾಕ್ ಬರ್ತಾ ಇಲ್ಲ ಅಂತ ಮೀನಾ ಕೇಳ್ದಾಗ, ನನ್ಗೊಂದ್ ಬಾಡಿಗೆ ಬಂದಿದೆ ಕಣಮ್ಮ, ಅದಕ್ಕೆ ಬರ್ತಿಲ್ಲ ಅಂತ ಹೇಳ್ದಾಗ, ಏನು ಬರ್ತಿಲ್ವಾ, ನೀವೆಲ್ ಊಟ ಮಾಡ್ತೀರಾ, ನೈಟ್ ಪೂರ್ತಿ ಗಾಡಿನೇ ಓಡಿಸ್ತಿರ್ತೀರಾ, ಎಲ್ ಮಲಗ್ತೀರಾ, ಡ್ರೈವಿಂಗ್ ಮಾಡುವಾಗ ನಿದ್ದೆ ಬಂದ್ರೆ ಏನ್ ಮಾಡ್ತೀರಾ ಅಂತೆಲ್ಲ ಕೇಳ್ತಿರ್ತಾಳೆ. ಕಾರಲ್ಲೇ ಮಲ್ಕೋತೀನಿ ಅಂದಾಗ, ರೂಮ್ಗೆ ಹೋಗಲ್ವಾ, ಕಾರಲ್ಲಿ ಮಲ್ಗಿದ್ರೆ ನಿದ್ದೆ ಬರುತ್ತಾ ಅಂತೆಲ್ಲ ಕೇಳ್ತಿದಾಗ, ಟ್ರೈನ್ ತರ ನೀನು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾನೆ ಇದ್ರೆ ಹೇಗೆ ಮೀನಾ, ನೀನ್ ನಿಮ್ಮ ಅಮ್ಮನ್ ಜೊತೆ ಎಲ್ಲಾದ್ರೂ ಹೋಗಿದ್ ಬಂದ್ರೆ ನಾನ್ ಏನಾದ್ರೂ ಕೇಳ್ತೀನಾ? ಗಂಡನ್ಗೆ ಮದ್ವೆ ಆದ್ಮೇಲೆ ಇದೇ ಕಷ್ಟ ನೋಡು. ಗಂಡ ಹೆಂಡತಿ ಜೊತೆ ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ ಅವ್ರ ಪರಿಚಯನ ಇವ್ರ ಪರಿಚಯನ, ಅವ್ರ ಜೊತೆ ಏನ್ ಮಾತಾಡಿದ್ರಿ, ಅವ್ರ ಡ್ರೆಸ್ ಏನದು ಅಂತ ಎಲ್ಲ ಕೇಳ್ತಿರ್ತೀರಾ. ಏನ್ರಿ ನೀವ್ ಇವಾಗ ಬರ್ತಾ ಇಲ್ವಾ ಅಂತ ಮೀನಾ ಕೇಳ್ದಾಗ, ನಾನ್ ಇವತ್ ಮನೆಗ್ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ನೀವು ಮೊದ್ಲೇ ಹೇಳಿದ್ರೆ ನಾನ್ ಹೂ ಕಟ್ಟೋಕಾರು ಹೋಗ್ತಿದ್ದೆ ಅಂತ ಹೇಳ್ತಾಳೆ. ಅಮ್ಮ ತಾಯಿ, ನಾನ್ ಹೋಗ್ಬೇಡ ಅಂತ ಏನು ಹೇಳಲ್ಲ, ನೀನ್ ಮೊದ್ಲು ಹೋಗಿದ್ ಬಾ ಅಂತ ಸೂರ್ಯ ಹೇಳ್ದಾಗ, ಹೇಗ್ ಹೋಗೋದು, ಅವ್ರಾಗ್ಲೇ ಎಲ್ರು ಹೊಟ್ಟೋದ್ರು ಅಂತಾಳೆ. ಸರಿ ಬೆಳಗ್ಗೆಗ್ ಬರ್ತೀನಿ ನಾನು ಅಂತ ಹೇಳ್ದಾಗ, ಎಷ್ಟೊತ್ತಿಗ್ ಬರ್ತೀರಾ ನೀವು ಬೆಳಗ್ಗೆಗೆ ಅಂತ ಮೀನಾ ಕೇಳ್ತಾಳೆ. ಮೀನಾ ನನ್ನನ್ ಬಿಟ್ಬಿಡಮ್ಮ, ನಾನ್ ಕಾರ್ ಡ್ರೈವಿಂಗ್ ಮಾಡ್ಬೇಕು, ಪಿಕಪ್ ಡ್ರಾಪ್ ಮಾಡ್ಬೇಕು, ನೀನೀಗ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಿರ್ಬೇಡ ಅಂತ ಹೇಳ್ತಾನೆ. ಮೀನಾ ನಗ್ತಾ ಫೋನ್ ಇಡ್ತಾಳೆ. ಇವಳು ಎಷ್ಟೊಂದ್ ಗೋಳಿಕೋತಾಳಪ್ಪ ಅಂತ ಸೂರ್ಯ ಹೇಳ್ತಿರ್ತಾನೆ. ಹೂ ಕಟ್ಟೋರ್ಗೆ ನಾನು ಬರ್ತೀನಿ ಅಕ್ಕ ಅಂತ ಹೇಳ್ದಾಗ, ನೀನ್ ಬರಲ್ಲ ಅಂತ ಹೇಳ್ದಿಯಲ್ಲ ಮೀನಾ, ಬೇರೆಯವ್ರು ಬಂದ್ರು ಬಿಡು, ನಾವ್ ಹೋಗ್ತಿದೀವಿ ಅಂತ ಹೇಳ್ತಾರೆ. ಶ್ರುತಿ ರವಿಗೆ ಫೋನ್ ಮಾಡ್ತಾಳೆ. ಇನ್ನು ಯಾಕೆ ಬಂದಿಲ್ಲ, ನಾನ್ ಆಗ್ಲೇ ಮನೆಗ್ ಬಂದೆ ಅಂತ ಅಂದಾಗ ನಾನ್ ಇವತ್ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ನಾವಿವತ್ತು ಡಿನ್ನರ್ಗೆ ಹೋಗೋ ಪ್ಲಾನ್ ಇತ್ತಲ್ವಾ ಅಂತ ಹೇಳ್ದಾಗ, ಇವತ್ತು ಇಲ್ಲೊಂದ್ ಬರ್ತಡೇ ಪಾರ್ಟಿ ಇದೆ ಅಂತ ಹೇಳ್ತಾನೆ. ಅದನ್ನ ಮೊದ್ಲೇ ಹೇಳ್ಬೇಕಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಸಾರಿ ಶ್ರುತಿ, ನನ್ಗೂ ಇವಾಗ್ಲೇ ಗೊತ್ತಾಗಿದ್ದು ಅಂತ ಹೇಳ್ದಾಗ, ನೀನ್ ಬರೋವಷ್ಟರಲ್ಲಿ ನಾನು ಆಗ್ಲೇ ಮಲಗಿರ್ತೀನಿ ಅಂತಾಳೆ. ಸಾರಿ ಶ್ರುತಿ, ಡಿನ್ನರ್ಗೆ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ದಾಗ, ಅದೆಲ್ಲ ನನ್ಗೆ ಗೊತ್ತಿಲ್ಲ, ನಾನಿವತ್ತು ಬಾಗ್ಲು ತೆಗಿಯಲ್ಲ, ನೀನು ಹೊರ್ಗಡೆನೆ ಬಿತ್ಕೊ ಅಂತ ಹೇಳಿ ಶ್ರುತಿ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾಳೆ. ಮೊದ್ಲು ಇದನ್ನ ಅತ್ತಿಗೆಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ರವಿ ಮೀನಾಗೆ ಫೋನ್ ಮಾಡ್ತಾನೆ. ಅದ್ಕೆ ನೀವೇ ನನ್ನನ್ನು ಕಾಪಾಡ್ಬೇಕು ಅಂತ ಹೇಳಿದಾಗ ಮೀನಾ ಯಾಕ್ ರವಿ ಅಂತ ಕೇಳ್ತಾಳೆ. ಅದ್ಕೆ ನಾನ್ ಬರೋದ್ ಲೇಟ್ ಆಗುತ್ತೆ, ಶ್ರುತಿಗೆ ಹೇಳ್ದೆ, ಶ್ರುತಿ ಕೋಪ ಮಾಡ್ಕೊಂಡಿದ್ದಾಳೆ, ನೀವೇ ಸ್ವಲ್ಪ ಎದ್ದು ಬಾಗಿಲು ತೆಗೆದ್ಬಿಡ್ತೀರಾ ಅಂತ ಕೇಳ್ತಾನೆ. ಏನ್ ಇಬ್ರು ಜಗಳ ಮಾಡ್ಕೊಂಡ್ರಾ, ನೀನ್ ಬಂದ ತಕ್ಷಣ ನನಗ್ ಫೋನ್ ಮಾಡು, ನಾನ್ ಬಾಗಿಲು ತೆಗಿತೀನಿ ಅಂತ ಮೀನಾ ಹೇಳ್ತಾಳೆ. ಅದ್ಕೆ ಶ್ರುತಿ ಜೊತೆ ಮಾತಾಡಿ ಸ್ವಲ್ಪ ಕೂಲ್ ಮಾಡಿ ಅಂತ ಹೇಳ್ತಾನೆ ರವಿ. ಸರಿ ಬಿಡು, ನಾನ್ ಮಾತಾಡ್ತೀನಿ ಅಂತಾಳೆ ಮೀನಾ. ಮೀನಾ ಅಡ್ಗೆ ಮಾಡ್ತಿರ್ತಾಳೆ. ಶ್ರುತಿ, ಮೀನಾ ಅವ್ರೆ ಡಿನ್ನರ್ ರೆಡಿ ಮಾಡ್ತಿದೀರಾ ಅಂತ ಕೇಳಿದಾಗ, ಹೌದು ಶ್ರುತಿ, ಚಪಾತಿ ಬೇಯಿಸ್ತಿದೀನಿ ಅಂತ ಹೇಳ್ತಾಳೆ. ರವಿ ಲೇಟಾಗಿ ಬರ್ತಾನಂತೆ, ಅವನ್ಗೋಸ್ಕರ ಏನ್ ಮಾಡ್ಬೇಡಿ ಅಂತ ಹೇಳ್ದಾಗ, ಅದ್ ನಂಗ್ ಗೊತ್ತಿದೆ, ರವಿ ಈಗ ತಾನೇ ಫೋನ್ ಮಾಡಿದ್ದ, ನೀನು ಕೋಪ ಮಾಡ್ಕೊಂಡಿದೀಯಂತೆ, ಬಾಗ್ಲು ತೆಗಿಯಲ್ಲ ಅಂತ ಹೇಳ್ದಿ ಅಂತಲ್ಲ ಅಂತ ಹೇಳ್ದಾಗ, ಹೌದು ಮೀನಾ ಅವ್ರೆ, ಅವ್ನ್ ಡೈಲಿ ಯಾವ್ದಾದ್ರು ಒಂದ್ ಎಕ್ಸ್ಕ್ಯೂಸ್ ಇದ್ದೇ ಇರುತ್ತೆ ಅಂತ ಶ್ರುತಿ ಹೇಳ್ತಾಳೆ. ನಮ್ಮವ್ರು ಇವತ್ ಬರ್ತಿಲ್ಲ, ಬಾಡ್ಗೆಗೆ ಅಂತ ಹೊರ್ಗಡೆ ಹೋಗಿದ್ದಾರೆ ಅಂತಾಳೆ ಮೀನಾ. ಅಂದ್ರೆ ನೀವು ಒಬ್ರೇ ಮಲಗ್ಬೇಕಾ, ಇವತ್ತು ಗರ್ಲ್ಸ್ ನೈಟು ಹಾಗಾದ್ರೆ, ಒಳ್ಳೆ ಊಟ ಮಾಡಿ ಇವತ್ತು ಟ್ಯಾಬಲ್ ಪಿಕ್ಚರ್ ನೋಡೋಣ ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಂತಾಳೆ ಮೀನಾ. ಯಾವ ಪಿಕ್ಚರ್ ನೋಡೋಣ ಅಂತ ಹೇಳಿ ಒಂದ್ ಪಿಕ್ಚರ್ ಆರಿಸ್ತಾಳೆ ಶ್ರುತಿ. ಅದು ದೆವ್ವದ್ ಪಿಕ್ಚರ್ ಆಗಿರುತ್ತೆ. ಈ ಪಿಕ್ಚರ್ ನೋಡಕ್ಕೆ ನನ್ ಭಯ ಆಗುತ್ತೆ ಶ್ರುತಿ ಅಂತ ಮೀನಾ ಹೇಳ್ದಾಗ, ಏನು ಆಗಲ್ಲ ಮೀನಾ ಅವ್ರೆ, ನಾನ್ ಇದೀನಲ್ಲ ಅಂತಾಳೆ. ಶ್ರುತಿ ಮೀನಾ ಇಬ್ರು ಪಿಕ್ಚರ್ ನೋಡಕ್ ಕೂತ್ಕೋತಾರೆ. ಮೀನಾ ಎದ್ರುಕೊಂಡು ಭಯ ಪಡ್ತಿರ್ತಾಳೆ. ರೂಮಿಗೆ ಹೋಗ್ತಾ ಇದೆ, ರೂಮಿಗೆ ಹೋಗ್ತಾ ಇದೆ ಶ್ರುತಿ ಅಂತ ಮೀನಾ ಕಿರ್ಚ್ತಾ ಇರ್ತಾಳೆ. ಶ್ರುತಿ, ಮೀನಾ ಅವ್ರೆ ಇಲ್ಲೊಂದ್ಸರಿ ನೋಡಿ ಈ ಕಡೆ ತಿರುಕತ್ತು ಅಂತ ತೋರಿಸ್ತಾ ಇರ್ತಾಳೆ. ಶ್ರುತಿ ಹೇಳ್ತಾಳೆ, ಒಬ್ಬಂಟಿಯಾಗಿ ಎಲ್ಲಾನು ಎದುರಿಸ್ತೀರಾ, ಇದು ನೋಡಿದ್ರೆ ಭಯ ಆಗುತ್ತಾ ನಿಮ್ಗೆ, ನೋಡಿ ಮೀನಾ ಅವ್ರೆ ಅಂತ ಹೇಳ್ತಿರ್ತಾಳೆ. ಶ್ರುತಿ ಬರ್ತಾ ಇದೆ ಅಂತ ಹೇಳಿ ಮೀನಾ ಜೋರಾಗಿ ಕಿರ್ಚ್ಬಿಡ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಕತ್ಲೆಯಲ್ಲಿ ನಡ್ಕೊಂಡ್ ಬರ್ತಿರ್ತಾಳೆ. ಲೇ ಮೀನಾ, ಯಾಕೆ ಮಧ್ಯರಾತ್ರಿಲಿ ಕಿರ್ಚ್ತಿದೀಯಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ಪಿಕ್ಚರ್ ನೋಡ್ತಿದ್ವಿ ಅಂತಾಳೆ. ಪಿಕ್ಚರ್ ನೋಡೋ ಟೈಮ ಇದು ಅಂತ ಶಾಂತಿ ಕೇಳಿದಾಗ ಶ್ರುತಿ ಹೇಳ್ತಾಳೆ, ನಾವಿಬ್ರು ದೆವ್ವದ್ ಪಿಕ್ಚರ್ ನೋಡ್ತಿದ್ವಿ, ಮೀನಾ ಅವರು ತುಂಬಾ ಭಯ ಪಟ್ಟಿದ್ದಾರೆ ಅಂತ ಹೇಳಿದಾಗ, ಇವಳಿಗೆ ಭಯನಾ, ಇವಳೇ ಒಂದ್ ಮರಿ ದೆವ್ವ, ಇವಳನ್ ನೋಡೆ ಬೇರೆಯವ್ರು ಎದ್ರುಕೋಬೇಕು ಅಂದಾಗ, ಏನತ್ತೆ ನೀವ್ ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಆ ಪಿಕ್ಚರ್ನ ಯಾರ್ ನೋಡಿದ್ರು ಎದ್ರುಕೋತಾರೆ ಅಂತ ಹೇಳ್ದಾಗ ಶಾಂತಿ, ನಾನಂತೂ ಎದ್ರುಕೊಳ್ಳಲ್ಲಪ್ಪ, ನೀವೆಲ್ಲ ಈಗಿನವರು ಅದಕ್ಕೆ ಭಯ ಪಡ್ತೀರಾ, ನಾನ್ ಒಬ್ಳೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಮತ್ತೆ ವಾಪಸ್ ಒಬ್ಳೆ ಬರ್ತಿದೆ ಅಂತಾಳೆ ಶಾಂತಿ. ಆ ದೆವ್ವ ಏನಾದ್ರೂ ಬಂದ್ರೆ ನಾನು ಎಡಗೈಲಿ ಹೊಡೆದ್ ಕಳಿಸ್ತೀನಿ, ನೀವೇನ್ ಸುಮ್ನೆ ಈ ತರ ಭಯ ಪಡ್ಕೊಂಡ್ ಕೂತಿದ್ದೀರಲ್ಲ, ಎತ್ತಿಟ್ಟು ಮಲ್ಗೋಗಿ ಅಂತ ಹೇಳಿ ಶಾಂತಿ ದೆವ್ವ ಅಂತೆ ದೆವ್ವ, ಇವೇ ಒಂದ್ ಬರೀ ದೆವ್ವಗಳು ಅಂತ ಬೈಕೊಂಡ್ ಹೋಯ್ತಿರ್ತಾಳೆ. ಭಯ ಅಂತೆ ಭಯ ಅಂತ ಶಾಂತಿ ಅನ್ಕೊಂಡ್ ಹೋಯ್ತಿರ್ತಾಳೆ. ಶ್ರುತಿ ಹೇಳ್ತಾಳೆ, ಅತ್ತೆ ಸ್ವಲ್ಪ ಓವರ್ ಆಗಿ ಹೇಳ್ತಿದಾರಲ್ವಾ, ಏನೋ ಅವ್ರಿಗೆ ಭಯ ಇಲ್ವೇನೋ ಶ್ರುತಿ, ಅದಕ್ಕೆ ಆತರ ಹೇಳಿದ್ರು ಅಂತ ಮೀನಾ ಹೇಳ್ದಾಗ, ಅದೆಲ್ಲ ಏನೂ ಇಲ್ಲ ಮೀನಾ ಅವ್ರೆ, ಎಲ್ರಿಗೂ ಭಯ ಆಗೇ ಆಗುತ್ತೆ ಅಂತಾಳೆ. ಅವರು ನನ್ಗೆ ಭಯನೇ ಇಲ್ಲ ಅಂತಂದ್ರು ಅಲ್ವಾ, ಅವ್ರಿಗೆ ಭಯ ಅಂತಂದ್ರೆ ಏನು ಅಂತ ನಾನ್ ಈಗ ತೋರಿಸ್ತೀನಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಯ್ಯೋ ಶ್ರುತಿ, ಏನ್ ಮಾಡ್ತಿದ್ದೀರಾ ನೀವ್, ಆತರ ಎಲ್ಲ ಮಾಡೋಕ್ ಹೋಗ್ಬೇಡಿ ಅಂತ ಮೀನಾ ಹೇಳ್ತಿರ್ತಾಳೆ. ನಿಮ್ಮನ್ನೇ ದೆವ್ವ ಅಂತ ಹೇಳಿದ್ರಲ್ವಾ, ದೆವ್ವ ಅಂದ್ರೆ ಏನು ಅಂತ ನಾನು ಈಗ ತೋರಿಸ್ತೀನಿ ಅಂತ ಶ್ರುತಿ ಹೋಗ್ತಿರ್ತಾಳೆ. ಶ್ರುತಿ ಅವ್ರು ಮಲ್ಕತ್ತಿದ್ದಾರೆ ಬಾ ಅಂತ ಹೇಳಿ ಮೀನಾ ಕರ್ದಾಗ, ಮೀನಾ ಅವ್ರೆ ನೀವ್ ಸುಮ್ನಿರಿ ಅಂತ ಹೇಳಿ ಮೊಬೈಲ್ ನಲ್ಲಿ ಸೌಂಡ್ ಎಫೆಕ್ಟ್ ಕೊಟ್ಟು ದೆವ್ವ ಬರುವಾಗ ಯಾವ ರೀತಿ ಸೌಂಡ್ಗಳಿರುತ್ತೋ ಅದನ್ನೆಲ್ಲ ಹಾಕಿ ಶಾಂತಿನ ಎದುರ್ಸೋಕ್ ಶುರು ಮಾಡ್ತಾಳೆ. ಶಾಂತಿ ಏನಪ್ಪಾ ಇದು ಈ ತರ ಸೌಂಡ್ ಬರ್ತಾ ಇದೆ ಅಂತ ಎದ್ದೊಳ್ತಾಳೆ. ಯಾರೋ ಜೋರಾಗಿ ಅಳ್ತಿರೋ ತರ ಸೌಂಡ್ ಬಂದಾಗ ಶಾಂತಿ ಯಾರಪ್ಪ ಇದು ಅಳ್ತಿರೋದು ಅಂತ ಕೇಳಿಸ್ಕೊತಾ ಇರ್ತಾಳೆ. ರಂಗನಾಥ್ ಅವರು ಶಾಂತಿ ಯಾರು ಅಳ್ತಿರೋದು ಅಂತ ಹೇಳ್ತಾರೆ. ಶಾಂತಿ ರಂಗನಾಥ್ ಅವ್ರನ್ನ ಎಬ್ಸೋಕೆ ಟ್ರೈ ಮಾಡ್ತಾಳೆ. ರಂಗನಾಥ್ ಅವರು ಎದ್ದೇಳಲ್ಲ. ಈ ಮಾರಾಯ ಒಬ್ರು ಮಾತ್ರೆ ನುಂಗಿ ಮಲ್ಗಿದ್ರೆ ಸಾಕು ಎದ್ದೇಳೋದೇ ಇಲ್ಲ ಅಂತ ಬೈಕೋತಿರ್ತಾಳೆ ಶಾಂತಿ. ಶ್ರುತಿ ಬೇಡ ಶ್ರುತಿ ಬಾ ಶ್ರುತಿ ಅಂತ ಮೀನಾ ಕರೀತಾನೆ ಇದ್ರು. ಶ್ರುತಿ ಶಾಂತಿ ಶಾಂತಿ ಅಂತ ದೇವ್ರ ತರ ಕರಿತಿರ್ತಾಳೆ. ಈ ಕಡೆ ಮನೋಜ್ಗೂ ಎಚ್ಚರ ಆಗುತ್ತೆ. ಇದೇನಿದು ಅಮ್ಮನ ಹೆಸರು ಕರಿತಿದೀಯಲ್ಲ, ಯಾರಪ್ಪ ಇದು ಅಂತೇಳಿ ಮನೋಜ್ ಎದ್ರುಕೊಂಡ್ ನಡುಕ್ತಿರ್ತಾನೆ. ಶಾಂತಿ ಶಾಂತಿ ನಾನ್ ನಿನ್ನ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಇನ್ನ ಭಯ ಪಡ್ತಿರ್ತಾಳೆ. ಶ್ರುತಿ ಶಾಂತಿ ಶಾಂತಿ ಅಂತ ಸೌಂಡ್ ಎಫೆಕ್ಟ್ ಕೊಟ್ಟು ಜೋರಾಗಿ ಎದುರಿಸ್ತಾ ಇರ್ತಾಳೆ. ಶಾಂತಿ ಎದ್ರುಕೊಂಡು ಯಾರಪ್ಪ ನನ್ನ ಹೆಸರು ಕರಿತಿದ್ದಾರೆ ಅನ್ಕೋತಿರ್ತಾಳೆ. ಯಾರಪ್ಪ ಅದು ನಿದ್ದೆಲೂ ಕರಿತಿದ್ದಾರೆ ಅಂತ ಅನಿಸ್ತಾ ಇಲ್ವಲ್ಲ ಅಂತ ಮನೋಜ್ ಎದ್ರುಕೋತಿರ್ತಾನೆ. ಶಾಂತಿ ರಂಗನಾಥ್ ಅವ್ರನ್ನ ಮತ್ತೆ ಎಬ್ಸೋಕ್ ಟ್ರೈ ಮಾಡ್ತಾಳೆ. ರಂಗನಾಥ್ ಅವರು ನಾ ಮಲಗ್ಬೇಕು ಬಿಡು ಅಂತ ಹೇಳ್ತಾರೆ. ಶ್ರುತಿ ಸೌಂಡ್ ಎಫೆಕ್ಟ್ ಕೊಡ್ತಾ ಶಾಂತಿನ ಚೆನ್ನಾಗಿ ಎದುರಿಸ್ತಾ ಇರ್ತಾಳೆ. ಶಾಂತಿ ಎದ್ರುಕೊಂಡು ಮಂಚದ ಹತ್ರ ಬಚ್ಚಿಟ್ಕೋತಾಳೆ. ಶ್ರುತಿ ಸೌಂಡ್ ಎಫೆಕ್ಟ್ ಕೊಟ್ಕೊಂಡು ಜೋರಾಗಿ ನಗ್ತಾ ಇರ್ತಾಳೆ ದೆವ್ವದ ತರ. ಶಾಂತಿ ಎದ್ರುಕೊಂಡು ಮೆಲ್ಲಗ್ ಬಂದು ಬಾಗಿಲು ತೆಗಿತಾಳೆ. ಶ್ರುತಿ ಮೀನಾ ಇಬ್ರು ಓಡೋಗಿ ಅಡ್ಗೆ ಮನೆ ಹತ್ರ ಬಚ್ಚಿಟ್ಕೋತಾರೆ. ಮನೋಜ್ ಮೆಲ್ಲಗೆ ಎದ್ ಬಂದು ರೂಮನ್ ಬಾಗ್ಲು ತೆಗಿತಾನೆ. ಇಬ್ರು ಏಕಾಏಕಿ ನೋಡಿ ಜೋರಾಗಿ ಕಿರ್ಚ್ಕೋತಾರೆ. ಏಯ್ ನೀನೇನೋ ಅಂತ ಶಾಂತಿ ಹೇಳ್ತಾಳೆ. ಹೌದಮ್ಮ ನನ್ಗೂ ಭಯ ಆಗ್ತಿದೆ ಅಂತಾನೆ. ಮನೋಜ್ ಅಂತಿರ್ಬೇಕಾದ್ರೆ ಶ್ರುತಿ ಗೆಜ್ಜೆ ಸೌಂಡ್ ಆನ್ ಮಾಡ್ತಾಳೆ. ಮೀನಾ ಬೇಡ ಶ್ರುತಿ ಅಂತ ಕೇಳ್ಕೊಂಡ್ರು ಬಿಡಲ್ಲ. ಗೆಜ್ಜೆ ಸೌಂಡ್ ಬಂದಿದ್ದೆ ತಡ ಶಾಂತಿ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಅಂತಿರ್ತಾಳೆ. ನೀನ್ ಇರ್ಬೇಕಾದ್ರೆ ದೆವ್ವ ಎಲ್ಲಮ್ಮ ಬರುತ್ತೆ ಅಂತ ಮನೋಜ್ ಹೇಳ್ತಿರ್ತಾನೆ. ಶಾಂತಿ ಹಿಡ್ಕೊಂಡ್ ಹೊಡಿತಾಳೆ ಮನೋಜ್ಗೆ. ಹಾಗಲ್ಲಮ್ಮ, ನೀನ್ ಎಷ್ಟೊಂದ್ ಧೈರ್ಯವಂತೆ ಅಲ್ವಾ, ಅದಕ್ಕೆ ಹೇಳ್ದೆ ಅಂತಾನೆ ಮನೋಜ. ಅಯ್ಯೋ ಇಲ್ಲಿ ನಾನು ಎದ್ರುಕೊಂಡ್ ಸಾಯ್ತಾ ಇದ್ದೀನಿ, ಅದ್ರಲ್ಲಿ ಇವನ್ ಬೇರೆ ಅಂತ ಶಾಂತಿ ಬೈತಿರ್ತಾಳೆ. ಶ್ರುತಿ ಮತ್ತೆ ಸೌಂಡ್ ಎಫೆಕ್ಟ್ ಕೊಟ್ಟು ಎದುರಿಸೋಕ್ ಸ್ಟಾರ್ಟ್ ಮಾಡ್ತಾಳೆ. ಅಮ್ಮ ಇದ್ಯಾವ್ದೋ ಇಂಗ್ಲಿಷ್ ದೆವ್ವ ಇರ್ಬೇಕಮ್ಮ ಅಂತ ಮನೋಜ ಹೇಳ್ತಿರ್ತಾನೆ. ಶ್ರುತಿ ಸಾಕು ಸುಮ್ನಿರು ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಗ್ ಬರ್ತಾಳೆ. ಮೀನಾ ಶಾಂತಿಗೆ ನೀರ್ ಕೊಡ್ತಾಳೆ. ಶಾಂತಿ ನೀರ್ ಕುಡ್ದು ತಿರುಗ್ ನೋಡ್ತಿರ್ಬೇಕಾದ್ರೆ ಶ್ರುತಿ ಆಚೆಗ್ ಬರ್ತಾಳೆ. ಅತ್ತೆ ನನಗ್ ಭಯನೇ ಇಲ್ಲ, ನಾನ್ ಭಯ ಪಡೋದೇ ಇಲ್ಲ ಅಂತ ಹೇಳಿದ್ರಿ, ಇಷ್ಟೊಂದ್ ಭಯ ಪಡ್ತಿದ್ದೀರಲ್ಲ ಅಂತ ಶ್ರುತಿ ಹೇಳ್ದಾಗ, ಇದೆಲ್ಲ ನಿಂದೇನ ಆಟ, ಹಾಗಂದಾಗ ಜಸ್ಟ್ ಫನ್ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಜಸ್ಟ್ ಫನ್ನ, ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ನನ್ನ ಹಾರ್ಟು ಕೈಗ್ ಬತ್ತಿತ್ತು ಅಂತಾನೆ ಮನೋಜ. ಏನೇ ನೀನೇ ಅವಳಿಗೆ ಹೇಳ್ಕೊಟ್ ಮಾಡಿಸ್ತಿದೀಯಾ ಅಂತ ಮೀನಾಗ್ ಬೈತಾಳೆ ಶಾಂತಿ. ಅತ್ತೆ ಇದನ್ನೆಲ್ಲ ನಾನ್ ಮಾಡಿದ್ದು, ಮೀನಾ ಅವ್ರಿಗೆ ಯಾಕೆ ಬೈತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ನಿಮ್ಗೀಗ್ ಭಯ ಆಯ್ತಾ ಇಲ್ವಾ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ ಶಾಂತಿ ಕೋಪದಲ್ಲಿ ನೋಡ್ತಿರ್ತಾಳೆ. ಶ್ರುತಿ ಜೋರಾಗಿ ನಗ್ತಾ ಇರ್ತಾಳೆ. ಶಾಂತಿ ಏ ನಡಿಯೋ ಅಂತೇಳಿ ಮನೋಜ್ ಮತ್ತೆ ಶಾಂತಿ ರೂಮ್ಗೆ ಹೋಗ್ತಾರೆ. ಶ್ರುತಿ ನಾನು ಇದೆಲ್ಲ ಬೇಡ ಅಂತ ಹೇಳಿಲ್ವಾ, ಅತ್ತೆ ನೋಡು ನನ್ಗೆ ಬೈತಿರ್ತಾರೆ ಅಂತಾಳೆ ಮೀನಾ. ಅತ್ತೆ ಇನ್ಮೇಲೆ ಭಯ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಹಾಗ್ ಮಾಡಿದೀನಿ ಅಂತಾಳೆ ಶ್ರುತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.